ಪೂಜ್ಯ ಶಿಕ್ಷಣ ದಾಸೋಹಿ ಮತ್ತು ಅನ್ನದಾಸೋಹಿ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಶಿಕ್ಷಣದಲ್ಲಿ ಕ್ರಾಂತಿ ಮಾಡಿದಂಥ ಸಣ್ಣ ಬಸಪ್ಪ ಅಪ್ಪ ಅವರು ನಿನ್ನೆ ಲಿಂಗೈಕ್ಯರಾಗಿದ್ದಾರೆ. ಅವ್ರದ್ದು ಆ ಭಾಗದಲ್ಲಿ ಭಾಳ ದೊಡ್ಡ ಶೈಕ್ಷಣಿಕವಾಗಿ ಮತ್ತು ಧಾರ್ಮಿಕವಾಗಿ ಏನು ಸಣ್ಣ ಬಸಪ್ಪ ಸಣ್ಣ ಬಸವೇಶ್ವರ ದೇವಸ್ಥಾನ ಏನಿದೆಯಲ್ಲ, ಅದರ ಧರ್ಮದರ್ಶಿಯಾಗಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಸಹಜವಾಗಿ ವಯೋಸಹಜದ ಒಂದು ಅನಾರೋಗ್ಯದಿಂದ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವ್ರಿಗೆ ಭಗವಂತ ಅವರ ಆತ್ಮಕ್ಕೆ ಶಾಂತಿ ನೆಮ್ಮದಿ ಕೊಡಲಿ. ಅವರೇನೊಂದು ಅತ್ಯಂತ ಹಿಂದುಳಿದ ಭಾಗ ಹೈದರಾಬಾದ್ ಕರ್ನಾಟಕ ಅಂತಿದ್ರು, ಈ ಕಲ್ಯಾಣ ಕರ್ನಾಟಕ ತಾನೆ. ಆ ಭಾಗದಲ್ಲಿ ಒಳ್ಳೆಯ ಶಿಕ್ಷಣವನ್ನು ಕೊಡುವಂಥ ಕೆಲಸ ಮಾಡಿದ್ದಾರೆ. ಅದು ಮುಂದೆನೂ ಸಹ ಅಲ್ಲಿನ ಏನು ಟ್ರಸ್ಟ್ ಇದೆ ಅವ್ರು ಮುಂದುವರ್ಸ್ಕೊಂಡು ಹೋಗುವಂಥ, ಮತ್ತು ಈಗಾಗಲೇ ಒಬ್ಬರನ್ನ ಆ ಒಂದು ಉತ್ತರಾಧಿಕಾರಿಗಳನ್ನ ಈಗಾಗಲೇ ನೇಮಕ ಮಾಡಿದ್ದಾರೆ. ಆ ಸಂಸ್ಥೆ ಒಳ್ಳೆಯದಾಗಲಿ, ಹೈದರಾಬಾದ್ ಕರ್ನಾಟಕ ಜನರಿಗೆ ಒಂದು ಒಳ್ಳೆಯ ಶಿಕ್ಷಣ ಕೊಡಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ. ಅವ್ರದ್ದು ಹೆಂಗೆ ಅವರು ಪಾವಿತ್ರ್ಯತೆ ಐತಿ, ಹಾಗೂ ನಮ್ಮ ಹಿಂದೂ ಧರ್ಮದ ನಮ್ಮ ದೇವಸ್ಥಾನಗಳಲ್ಲಿ ಒಂದು ಕೆಲವೊಂದು ದೇವಸ್ಥಾನ ಹಿಂಗೆ ಅದಾವೆ, ಅಲ್ಲಿ ಬರೇ ಹೆಣ್ಮಕ್ಳೇ ಹೋಗ್ಬೇಕು, ಗಂಡಸರು ಹೋಗ್ಲಕ್ಕೆ ಬರೋದಿಲ್ಲ. ಅಲ್ಲಿ ಮತ್ತೊಬ್ಬ ಇದಕ್ಕೆ ಇದೂ ಇಲ್ಲ. ಹಿಂಗೆ ಕಾಮಾಖ್ಯ ದೇವಸ್ಥಾನ ಐತೆ ಆಸಾಮದಲ್ಲಿ, ಅಲ್ಲಿ ನಾ ಏನಾದರೂ ಬಲಿ ಆಗ್ತಾವೆ, ಅದನ್ನು ತಡಿಲಿಕ್ಕೆ ಯಾರಿಗೂ ಆಗೋದಿಲ್ಲ. ಏನಾದರೂ ನಾನೇ ಸ್ವತಃ ಎರಡು ಮೂರು ಸಲ ಕಾಮಾಖ್ಯ ದೇವಸ್ಥಾನಕ್ಕೆ ಹೋಗೀನಿ, ಅಲ್ಲಿ ಕುರಿ ಬಲಿ ಆಗ್ತದೆ. ಗುಡಿ ಎದುರಿಗೇ ಕುಡಿ ಕಡಿತಾರೆ, ಕೋಣ ಕಡಿತಾರೆ, ಕುರಿ ಕಡಿತಾರೆ. ಮತ್ತು ಅಲ್ಲಿ ಬರೋ ಭಕ್ತರು ಒಂದೊಂದು ಕುರಿ ಹಿಡ್ಕೊಂಡು ಬಂದಿರ್ತಾರೆ, ಅಲ್ಲಿ ಕೊಡ್ತಾರೆ, ಅಲ್ಲಿ ರಕ್ತ ಹಾಗೆ ಹರಿತಿರ್ತದೆ. ನಾನೇ ಕಣ್ಣೇ ನೋಡೀನಿ. ಅವು ಏನು ಮಾಡ್ಲಿಕ್ಕಾಗೋದು, ಯಾವ ಸರ್ಕಾರ ಬಂದ್ರೂ ಅದನ್ನು ಬದಲಾವಣೆ ಮಾಡ್ಲಿಕ್ಕಾಗೋದಿಲ್ಲ. ಸಂಪ್ರದಾಯಗಳ ಮೇಲೆ ನೀವು ಏನಾರೇ ಪ್ರಹಾರ ಮಾಡಿದ್ರಂದ್ರೆ ಇಡೀ ಆ ಸಮಾಜದ ಹಿಂದೂ ಸಮಾಜದ ಮೇಲೆ ಒಂದು ರೀತಿ ಮನಸ್ಸಿಗೆ ಘಾಸಿ ಆಗ್ತದೆ. ಅದಕ್ಕೆ ಸಿದ್ದರಾಮಯ್ಯವ್ರಿಗೆ ಹೇಳಿವಿ, ನಿನ್ನೆ ಹೋಮ್ ಮಿನಿಸ್ಟ್ರೂ ಒಂದು ರೀತಿ ಪಾಸಿಟಿವ್ ಉತ್ತರ ಕೊಟ್ಟಾರೆ. ನಮ್ಮದು ಎಲ್ಲ ಭಕ್ತಿ ಇದೆ. ಮೊನ್ನೆನೇ ನಮ್ಮ ಹೋಮ್ ಮಿನಿಸ್ಟ್ರ್ ತಿರುಪತಿಗೆ ಹೋಗಿದ್ರಲ್ಲ, ಎಲ್ಲರೂ ಅದ್ರ ಡ್ರೆಸ್ ಹಾಕ್ಕೊಂಡು. ನಾ ಇಲ್ಲ, ನಾನು ಸಫಾರಿ ಒಳಗೆ ಹೋಗ್ತೀನಿ ಅಂದ್ರೆ ಅಲ್ಲಿ ತಿರುಪತಿ ಒಳಗೆ ಯಾವ ಡ್ರೆಸ್ ಹಾಕೊಂಡು ಅದನ್ನೇ ಹಾಕೊಂಡು ಹೋಮ್ ಮಿನಿಸ್ಟ್ರ್ ಇರಲಿ, ಪ್ರಧಾನಮಂತ್ರಿ ಇರಲಿ, chief justice of supreme court ಇರಲಿ, ಮೊನ್ನೆ ಚೀಫ್ ಜಸ್ಟಿಸ್ ಹೋಗಿದ್ರು, ಅವರು ಅದೇ ಡ್ರೆಸ್ ಹಾಕ್ಕೊಂಡು ಹೋಗ್ಬೇಕು. ಮಂತ್ರಾಲಯದಾಗ ಹೋಗಿ ನಾವು ಹಾಗೆ ಹೋಗ್ಬೇಕು, ಅದು ಪದ್ಧತಿ ಅದಾವು. ನಾ ಹಂಗೆ ಹೋಗೋದಿಲ್ಲ, ನೀವು ನೀನು ನಾಸ್ತಿಕ್ಕಿದ್ದಂದ್ರೆ ಹೋಗಬೇಡ, ನಿನಗೆ ಮಗ ನಾ ಹೋಗುತ್ತೆ ಹೇಳ್ಯಾರ, ನೀವು ಬರಬೇಡ್ರಪ್ಪ. ಈ ಸಮೀರಿಂದ ಏನು ಕೆಲಸ ಹಿಂದೂ ದೇವಸ್ಥಾನ ಬಗ್ಗೆ ಮಾತಾಡೋದು, ಇವನಿಗೇನು ಕೆಲಸ? ಅದಕ್ಕೆ ಇದು ಎಲ್ಲ ದೊಡ್ಡ ಷಡ್ಯಂತ್ರ ಐತಿ, ಅದಕ್ಕೆ ಕಾಂಗ್ರೆಸ್ ಸಪೋರ್ಟ್ ಐತಿ.
ಸರ್, ಈಗ ವಿಜೇಂದ್ರ ಕೂಡ ಮಾಡ್ತಾರೆ, ವಿರೋಧ ಮಾಡ್ತಾರೆ.
ಹೋಗಲಿಲ್ಲ, ಒಳ್ಳೇದಾಯ್ತಲ್ಲ. ಬರೀ ಅಲ್ಲೆಲ್ಲೋ ಕೇರಳದಾಗ ಹೋಗಿ ಶತ್ರುನಾಶ ಯಾಕೆ ಮಾಡ್ತಿದ್ರು, ಈಗ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಬಳಿ ಹೋಗಲಿ, ನ್ಯಾಯ ಕೊಡುವಪ್ಪ ಅಂತ ಕೇಳಲಿ. ಅಲ್ಲಿ ಎಲ್ಲೆಲ್ಲಿ ಹೋಗ್ತಾರೆ ಅವರು, ಎದಕ್ಕೆ ಹೋಗ್ತಾರೆ? ಶತ್ರು ನಾಶ ಅಲ್ಲಿ ಯೋ ಅಂದರೆ ಅಲ್ಲಿ ಶತ್ರುನಾಶ ಈ ಹೋಮ ಮಾಡ ಬಸವನಗೌಡ Yatnal ಸರ್ವನಾಶಂ, ಜಗದೀಶ್ ಶೆಟ್ಟರ್ ಸರ್ವನಾಶಂ, ಅನಂತ್ ಕುಮಾರ್ ನಾಶಂ, ಸಿ ಟಿ ರಸಂ, ಸಿ ಟಿ ರವಿ ಗೋಳಂ ಅಂತೇಳಿ ಹೊಡೆದು ಅದು ಈ ಮಂಜು ಮಂಜುನಾಥ್ ಕಡೆ ಬರ್ಲಾಕತ್ತಂತ ಚಲೋ ಅಲ್ಲ.
ಶತ್ರುನಾಶ. ಸರ್ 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 ಈ ಮೊನ್ನೆ ಸರ್ ಈಗ ಮೊನ್ನೆ ನೀವು ಕೊಪ್ಪಳದಲ್ಲಿ ಹೇಳಿಕೆ ನೀಡಿದ್ರಿ, ಐದು ಲಕ್ಷ ರೂಪಾಯಿ
ಕೊಪ್ಪಳದಲ್ಲಿ ಮಾತಾಡಿದ್ರ ಬಗ್ಗೆ ವಿವಾದ ಶುರು ಆಗ್ತದೆ.
ಏನು ತಪ್ಪೇನೈತ್ರಿ?
ಯಾರು ಹಿಂದೂ ಅಲ್ಲಲ್ಲ, ಅದ್ರ ಬಗ್ಗೆ ವಿರೋಧ ವ್ಯಕ್ತವಾಗ್ತಾ ಇದೆ.
ಆಗಲಿಲ್ಲ. ಅಂತರ್ಜಾತಿ ವಿವಾಹ ಮಾಡ್ಕೊಡ್ರಿ ಅಂತೇಳಿ ಸರ್ಕಾರ ಹೇಳ್ತತ್ತಲ್ಲ. ಹಾಂ,
ಹೇಳಿ ಹೇಳಿ ಸರ್, ಈ ಕಡೆ ಹೋಗಿ.
ನೀವು ನೀ ಯಾರು? ಏ get out, get out rascal. ಒಂದು ಯಾವುದೋ ಯೂಟ್ಯೂಬ್ ಮಾಡ್ಕೊಂಡು ನನ್ನ ಮಕ್ಕಳಿಗೆ ಒಂದು ಉದ್ಯೋಗ ಮಾಡ್ಯಾರ.
ಬರ್ರಿ ಅಕ್ಕೋರ್ ಅಕ್ಕೋರ್ ಬರ್ರಿ ಅಕ್ಕೋರ್ ಬರ್ರಿ.
ಮೊಹಮ್ಮದೇನು ಸತ್ತ ಮೊಹಮ್ಮದನ ಕೆಲಸ ನಂಬಲ್ಲೇನು
ಸರಿ ಸರ್, ಹೆಣ್ಮಕ್ಳು ಕೊಡ್ತಾರೆ.
ಸರ್ ಸರ್ ಇಲ್ಲಿ ಕನಕದಾಸ್ ಬಡಾವಣೆ ಒಳಗೆ ಒಂದು ಸಮುದಾಯ ಭವನ.
ರಾಮನ ಬಲ್ಲಿ ನಿಂದ್ರಿ, ಇದು ಮಾತಾಡಕತ್ತೀನಿ ಏನು? ಹಾಂ,
ಸರ್ ಈಗ ಆ, ಅದಕ್ಕೆ ವಿರೋಧ ವ್ಯಕ್ತ ಆಗ್ತದೆ. ಮತ್ತೆ ನೀವು ಹೇಳಿದ ಹೇಳಿಕೆ ಸಮರ್ಥನೆ ಹೆಂಗೆ ಯಾವ ರೀತಿ ಇದೆ?
ಅಲ್ರಿ, ಲವ್ ಜಿಹಾದ್ ಮಾಡ್ತಾರೆ.
ಕರೆಕ್ಟ್,
ಬ್ರಾಹ್ಮಣ ಹುಡುಗಿನಾದ್ರೆ ಇಪ್ಪತ್ತು ಲಕ್ಷ, ರಜಪೂತರು ಮರಾಠ ಹುಡುಗಿರಾದ್ರೆ ಹದಿನೈದು ಲಕ್ಷ, ಲಿಂಗಾಯತರು ಒಕ್ಕಲಿಗರು ಆದ್ರೆ ಹದಿನೈದು ಲಕ್ಷ, ದಲಿತರ ಹೆಣ್ಮಕ್ಳಾದ್ರೆ ಹತ್ತು ಲಕ್ಷ. ರೇಟ್ ಫಿಕ್ಸ್ ಮಾಡ್ಯಾರ ಅವರು. ಮೊದಲು ಅದನ್ನು ತನಿಖೆ ಮಾಡತ್ತೇಳ್ರಿ. ನೀವು ನಮ್ಮ ಧರ್ಮದವ್ರನ್ನ ಲವ್ ಜಿಹಾದ್ ಮಾಡೋದು ಬಿಡಿ. ಯಾರು ಪ್ರೀತಿಯಿಂದ ಆಗ್ತಿದ್ರು ಇವ್ರು ಯಾರು ತಡೆಯೋರು? ಸರ್ಕಾರನೇ ಹೇಳ್ತೈತಲ್ಲ, ಎಸ್ ಸಿ ಎಸ್ ಟಿ ಜನಾಂಗದವ್ರ ಲಗ್ನ ಆದ್ರೆ ಇಷ್ಟು ರೊಕ್ಕ ಕೊಡ್ತೀವಿ, ಸರ್ಕಾರಿ ನೌಕರಿ ಕೊಡ್ತೀವಿ ಹೇಳ್ತಾರಲ್ಲ.
ಹೌದು, ಕೊಡ್ತಾರೆ ಕೂಡ.
ಯಾಕೆ ಅದು ಯಾಕೆ ಕೊಡ್ತಾರೆ? ಸಮಾನತೆ ಬರ್ಲತ್ ಕೊಡ್ತಾರೆ. ದಲಿತರು, ಲಿಂಗಾಯತರು, ಬ್ರಾಹ್ಮಣರು ಎಲ್ಲರಿಗೂ ಸಮಾನತೆ ಬರಲಿ. ವಿವಾಹ ಆಗೋದ್ರಿಂದ ಒಂದು ಕುಟುಂಬ ಆಗೋದ್ರಿಂದ ಬದಲಾವಣೆ ಆಗ್ತದೆ. ಅದಕ್ಕೆ ಸಮಾನತೆ ಸಲುವಾಗಿ ನಾ ಹೇಳೀನಿ, ನಾ ಏನೇ ಹಿಂದೆ ತಕ್ಕೋ ಪ್ರಶ್ನೆ ಇಲ್ಲ.
ಐದು ಲಕ್ಷ ಘೋಷಣೆ ಮಾಡಿದ್ದು ತಪ್ಪು ಅಂತ, ಐದು ಲಕ್ಷ ಘೋಷಣೆ ಮಾಡಿದ್ದು ತಪ್ಪು
ಯಾವ್ದು ಯಾರು ಐದು ಲಕ್ಷ ಕೊಡ್ತೀನಿ, ಐವತ್ತು ಸಾವಿರ ಕೊಡ್ತೀನಿ ಆ ಮಗಗೆ, ನನ್ನ ನನಗೂ ಪರಮಾಧಿಕಾರ ಐತಿ, ಸರ್ಕಾರಕ್ಕೆ ಹೆಂಗೆ ಪರಮಾಧಿಕಾರ ಐತಿ. ನಾ ಹೇಳೋದು ಭಾರತ ಉಳಿಬೇಕಾದ್ರೆ ಹಿಂದೂ ಹೆಣ್ಮಕ್ಳ ಮ್ಯಾಗ ನೀವು ಇದು ಮಾಡಕತ್ತೀರ ಅಂದ್ರೆ ಅದನ್ನು ನಿಲ್ಸ್ರಿ. ನೀವೆಲ್ಲ ಇಟ್ಟು ಮಾತಾಡ್ಲಕತ್ತೀರಲ್ಲ, ಮೊದಲ ನಮ್ಮ ಹೆಣ್ಮಕ್ಳ ಮ್ಯಾಗ ಇದು ಮಾಡೋದು ನಿಲ್ಸ್ರಿ, ಆಯ್ತಾ?
ಬರ್ರಿ ಬರ್ರಿ ಅಕ್ಕೋರ. ಮೂರ್ತಿಕಾರ ಇವ್ರ ನೋಡ್ರಿ.
ಸರ್, ಧರ್ಮಸ್ಥಳ ಕೇಸು ದಿನದಿಂದ ದಿನಕ್ಕೆ ಷಡ್ಯಂತ್ರಗಳ ರೂಪ ಆಗ್ತಾ ಇದಾವೆ ಅಂತ ಮಾತಾಡ್ತಾರೆ.
ಸರ್ ಈಗ
ಷಡ್ಯಂತ್ರ ರೀ ಅದು. ಎಲ್ಲಿ ಹದಿಮೂರು ಕಡೆ ಕುಣಿ ತೆಗೆದ್ರೆ ಏನೂ ಸಿಕ್ಕಿಲ್ಲ. ಇಪ್ಪತ್ತು ಫೂಟ್ ತೆಗನಾಗ ಇಪ್ಪತ್ತು ಫೂಟ್ನಾಗ ಯಾರು ಹೆಣ ಮುಚ್ಚಲಕ್ಕೆ ಆಗ್ತತೇನ್ರಿ? ಜೆ ಸಿ ಬಿಗೆ ಇದಕ್ಕೇ ಅದು ಅಡ್ಡಾಡಕ್ಕೆ ಸಾಧ್ಯ ಇಲ್ಲ. ಕರಾವಳಿ ಅಂದ್ರೆ ಭಾಳ ಅದು ನೆಲ ಭಾಳ ಗಟ್ಟಿ ನೆಲ ಅದು. ಅಲ್ಲಿ ಅಟ್ಟು ಕೆಳಗಡೆ ಹೋಗಿ ಅಂದರೆ ಇದು ಏನಾಗಿದೆ, ವ್ಯವಸ್ಥಿತವಾಗಿ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ಹೆಸರು ಕೆಡಿಸ್ಲಿಕ್ಕೆ ಇದು ಉದ್ದೇಶಪೂರ್ವಕವಾಗಿ ಎಲ್ಲೆಲ್ಲಿ ಹಿಂದೂಗಳ ಭಾಳ ದೊಡ್ಡ ಪಾವಿತ್ರ ಕ್ಷೇತ್ರ ಇತ್ತು ತಿರುಪತಿ ತಿಮ್ಮಪ್ಪನ ಇದ್ರಾಗೂ ಗೋವಿನ ಒಂದು ಏನು ಇದು ಇರ್ತದಲ್ಲ, ಅದನ್ನು ಅಲ್ಲಿ ಆ ಪ್ರಸಾದದಲ್ಲಿ ಮಿಕ್ಸ್ ಮಾಡುವಂಥದ್ದು ನಡೀತು.
ಸ್ವಾಮಿ ಅಯ್ಯಪ್ಪ ದೇವಸ್ಥಾನ ಇವತ್ತಲ್ಲಿ ಹೆಣ್ಣು ಮಕ್ಕಳಿಗೆ ಪ್ರವೇಶ ಇಲ್ಲ. ಯಾಕಂದರೆ ಸ್ವಾಮಿ ಅಯ್ಯಪ್ಪ ದೇವಸ್ಥಾನ ಭಾಳ, ಸ್ವಾಮಿ ಅಯ್ಯಪ್ಪ ಭಾಳ ಕಠೋರವಾದಂಥ ಬ್ರಹ್ಮಚಾರಿ. ಅದು ನಮ್ಮ ಸಂಪ್ರದಾಯದಲ್ಲಿ ಯಾರು ಎಲ್ಲಿ ಹೋಗ್ಬೇಕು ಅನ್ನೋಂಥ ಒಂದು ನಿಪ್ ಒಂದು ಸಂಪ್ರದಾಯ ಮಾಡ್ಕೊಂಡು ನಡ್ಕೊಂಡು ನಡ್ಕೊಂಡು ಬಂದಿದೆ. ಅದನ್ನು ಉದ್ದೇಶಪೂರ್ವಕವಾಗಿ ಅಪಮಾನ ಮಾಡ್ಬೇಕಂತೇಳಿ ಸ್ವಾಮಿ ಅಯ್ಯಪ್ಪ ದೇವಸ್ಥಾನದಲ್ಲಿ ಇದು ಮಾಡಿದ್ರು. ಅಲ್ಲಿಂದ ಶನಿ ಶಿಂಗ್ಣಾಪುರದಲ್ಲಿ ಅಲ್ಲಿಯೂ ಒಂದು ರೀತಿ ಜನರಲ್ಲಿ ಒಂದು ತಪ್ಪು ಸಂದೇಶ ಕೊಡುವಂಥ, ಅಂದರೆ ಇದು ದೇಶದಾಗ ಎಲ್ಲ ಕಡೆ ವ್ಯವಸ್ಥಿತವಾಗಿ ಕಮ್ಯುನಿಸ್ಟರು, ಈ ಬುದ್ಧಿಜೀವಿಗಳು ಮತ್ತು ಈ ಕಾಂಗ್ರೆಸ್ಸಿನ ಒಂದು ರೀತಿ ಕ್ರಿಮಿನಲ್ ಹಿಂದೂ ವಿರೋಧಿ ಬುದ್ಧಿ ಏನಿದೆಯಲ್ಲ ಅದರ ಹಿಂದೆ ಇದರ ಆಟಿದೆ. ಇದು ಕಾಂಗ್ರೆಸ್ಸಿನ ಹೈಕಮಾಂಡದ ಆದೇಶದ ಮೇಲೆ ಸಿದ್ದರಾಮಯ್ಯನವರು ಎಸ್ ಐ ಟಿ ನೇಮಕ ಮಾಡಿದ್ರು. ಏನಾರ ಮಾಡಿ ಇನ್ನೂ ಪುಣ್ಯ, ನಾವೆಲ್ಲ ಮಾಧ್ಯಮದವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ನೀವು ಅಲ್ಲಿ ನಿಮ್ಮ ಕಣ್ಗಾವಲು ಇರಲಿಲ್ಲ ಅಂದ್ರೆ ಎಲ್ಲಿದೋ ಎಲುಬುಗಳು ತಂದು ಹಾಕಿ ಇಲ್ಲ ಇಲ್ಲಿ ಸಿಕ್ಕು ಅಂತ ಹೇಳಿನೂ ಪ್ರೂವ್ ಮಾಡ್ತಿದ್ರು. ಪುಣ್ಯಾಕ ಎಲ್ಲ ಪಾರದರ್ಶಕವಾಗಿ ಇರೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಅಂತೂ ಇಂಥ ಅದು ಗಲೀಜು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕೆ ನಿನ್ನೆ ನಾವು ವಿಧಾನಸಭೆಯಲ್ಲಿ ಹೇಳಿದ್ದೇನೆ ಮುಖ್ಯಮಂತ್ರಿಗಳಿಗೆ, ನೀವೇನಾರೇ ಇದೇ ರೀತಿ ನಿಮ್ಮ ಮೊಂಡತನ ಮುಂದುವರ್ಸಿ, ಎಸ್ ಐ ಟಿ ಮುಂದುವರ್ಸಿ, ಸುಮ್ಮ ಸುಮ್ಮನೆ ನಾವು ಎಲ್ಲ ಕಡೆ ಹಡ್ಡತ್ತಾರೆ, ಇನ್ನೂ ಮೂವತ್ತು ಕಡೆ ಸಿಕ್ಕಿದೆ ಅಂತ ಹೇಳ್ತಾರೆ, ಮೂರ್ನೂರು ಹೆಣ ನಾವು ಮುಚ್ಚಿದ್ದೀನಿ ಅಂತ ಹೇಳ್ತಾರೆ. ನಾಳೆ ಹೇಳ್ತಾರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ತಳಗ ಅಡ್ಡ ಮುಚ್ಚಾರ ಅಂತೇಳಿ, ಅಂದ್ರೆ ಅದು ತಳಗುನ ಹಡ್ಡವ್ರೆ ನೀವು. ಅದಕ್ಕೆ ಎಸ್ ಐ ಟಿ ಕ್ಲೋಸ್ ಮಾಡಿರಿ. ಅವ್ರು ಏನು ಕಳ್ಳ ನನ್ನ ಮಕ್ಕಳು ಅದಾರಲ್ಲ, ಅವ್ರೊಂದು ಟೀಮು, ಅವ ಯೂಟ್ಯೂಬರ್ ಸಮೀರ್ನ ಹಿಡಿದು ಇವ ಯಾವ ಮುಸುಕುದಾರಿ ಅದಾನ ಎಲ್ಲರದು ಅವ್ರ ಬ್ರೈನ್ ಮ್ಯಾಪಿಂಗ್ ಮಾಡಿರಿ. ಅವ್ರಿಗೆ ಯಾರು ಹಿಂದೆ ಫೈನಾನ್ಸ್ ಇದೆ, ವಿದೇಶ ಎಲ್ಲೆಲ್ಲಿದೆ ಅದಕ್ಕೆ ಹಣ ಬಂದಿದೆ, ಅದೆಲ್ಲ ತನಿಖೆ ಮಾಡಿ ಅವನ ದೇಶದ್ರೋಹಿಗಳಂಥೇಳಿ ಅವ್ರನ್ನ ಒಳಗೆ ಹಾಕಿ ಸರಿಯಾಗಿ ಬುದ್ಧಿ ಕಲಿಸಿದ್ರೆ ಇನ್ನು ಎಲ್ಲ ಕಡೆಯೂ ನಮ್ಮ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಅನ್ಯಾಯ ಮಾಡುವಂಥದ್ದು ಒಂದು ರೀತಿ ಹಿಂದೂ ದೇವರುಗಳು ಇಲ್ಲ ಅನ್ನುವಂಥದ್ದನ್ನು ಅವರು ಜನರಲ್ಲಿ ಮುಟ್ಟಿಸುವಂಥ ಕೆಲಸ ಮಾಡುವಂಥದ್ದು ಏನು ಮಾಡ್ತಾಯಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಅಂತ್ಯ ಹಾಡಬೇದೇ ಇದ್ದರೆ ನಾವು ಧರ್ಮಸ್ಥಳ ಚಲೋ ಮಾಡಬೇಕಾಗ್ತದೆ. ಏನಾದರೂ ಅನಾಹುತ ಆದರೆ ಅದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಕಾರಣ ಆಗ್ತದೆ, ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಹುಟ್ಟಿ ಇಲಾಖೆ ನೀವೇನು ಸುವರ್ಣದವ್ರೇನು ಎಲ್ಲ ಅದು ಭಾಳ ಬೆನ್ನು ಹತ್ತಿ, ಯಾಕಂದ್ರೆ ನಿಮ್ಮ ಮ್ಯಾಗೂ ಅಪವಾದ ಇತ್ತು ಏನಂದ್ರೆ ಭಾಳ ನೀವು ಧರ್ಮಾಧಿಕಾರಿಗಳನ್ನ ರಕ್ಷಣೆ ಮಾಡ್ಲಕತ್ತಾರ ಅಜಿತ್ ಹಣ್ಮಕ್ಕನವ್ರು ಅಂತ ಹೇಳಿ. ಆದರೂ ಒಳ್ಳೆ ಕೆಲಸ ಮಾಡಿದಿರಿ ಎಲ್ಲ ಚಾನಲ್ದವರು. ಇಷ್ಟು ಸಕಾರಾತ್ಮಕವಾಗಿ ಒಂದು ಧಾರ್ಮಿಕ ಭಾವನೆಗೆ ಇದು ಆಗಬಾರ್ದು ಅಂತ ಹೇಳಿ ಎಲ್ಲ ಮಾಧ್ಯಮದವ್ರು ಏನು ಮಾಡಿದಿರಿ, ಇದರ ಒಂದು ಪುಣ್ಯದಿಂದಲೇ ಅವತ್ತು ಯಾವುದೇ ಅಪವಾದ ಬರಲಿಲ್ಲ. ಇಲ್ಲಕಂದ್ರೆ ನಿಮ್ಮಲ್ಲಿ ಏನಾದರೂ ಒಂದು ಕ್ವಶನ್ ಮಾರ್ಕ್ ಇತ್ತಂದರೆ ಭಾಳ ದೊಡ್ಡ ಹಿಂದೂ ಧರ್ಮದ ಅಪಮಾನ ಆಗ್ತಿತ್ತು. ಪಾಪ ಒಬ್ಬ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವ್ರು ಸಾಕಷ್ಟು ಒಳ್ಳೆ ಕೆಲಸ ಮಾಡ್ಯಾರ ನೋಡ್ರಿ. ಜಾತಿ ಮುಖ್ಯ ಅಲ್ಲ. ಬೇಡರ ಕಣ್ಣಪ್ಪ ಅಂತಿದ್ದ. ಬೇಡರ ಕಣ್ಣಪ್ಪ ಅವನ ಭಕ್ತಿಗೆ ಶಿವ ಲಿಂಗದ ಮೇಲೆ ಎರಡು ಕಣ್ಣುಗಳು ಮೂಡ್ತಾವೆ. ಆ ಎರಡು ಕಣ್ಣಲ್ಲಿ ನೀ ರಕ್ತ ಬರ್ಲಿಕ್ಕೆ ಚಾಲೂ ಆಗ್ತದೆ. ಅವಾಗ ಬೇಡರ ಕಣ್ಣಪ್ಪ ಲಿಂಗದ ಮ್ಯಾಗನೆ ಕಾಲಿಟ್ಟು ತನ್ನ ಎರಡು ಕಣ್ಣು ತೆಗೆದು ಅದಕ್ಕೆ ಕೂಡಿಸ್ತಾನೆ. ಅಂದರೆ ಜಾತಿ ದೇವ್ರಿಗೆ ಇಲ್ಲೇ ಇಲ್ಲ. ಅವ ಯಾವುದೇ ಜಾತಿ ಅವ ಇರಲಿ, ಅದನ್ನು ಒಳ್ಳೆ ಕೆಲಸ ಮಾಡೋದಂದ್ರೆ ನಮ್ಮ ಸಮಾಜ ಒಪ್ಕೋತ ಬಂದಿದೆ. ಅವ್ರು ಜೈನರಿರಲಿ, ದಲಿತರೇ ಇರಲಿ, ಯಾರೇ ಇರಲಿ. ಇಲ್ಲಿ ನಮ್ಮ ಮುಳ್ಳಕ್ಷಿ ಒಳಗಂದು ಹನುಮಂತರು ಇದೆ, ಅಲ್ಲಿ ದಲಿತರು ಅದನ್ನು ಹನುಮ ಇದನ್ನು ಮಾಡ್ತಾರೆ ಪೂಜೆ ಮನಗುಳಿ ಅಕ್ಷಿ ಒಳಗೆ. ಅದಕ್ಕೇನು ಯಾರು ತಕರಾರು ಮಾಡ್ತಾರೆ? ಯಾರೂ ಇಲ್ಲ. ಅವ್ರ ಭಕ್ತಿ ಅದು. ಅದಕ್ಕೆ ನಮ್ಮ ಹಿಂದೂ ದೇವಸ್ಥಾನಗಳಲ್ಲಿ ಯಾವುದೇ ಜಾತಿ ಇಲ್ಲ. ಅದಕ್ಕೆ ಇದನ್ನು ಏನು ಇವರು ಒತ್ತೆ ನಮ್ಮ ಸನಾತನ ಧರ್ಮ ಅಪಮಾನ ಮಾಡುವಂಥ ಏನೊಂದು ಕೆಟ್ಟ ಹುಳುಗಳು ಅದಾವು. ಇವೆಲ್ಲ ಮೊಘಲರಿಗೆ ಹುಟ್ಟಿದಂಥ ಹುಳುಗಳು, ಇವೆಲ್ಲ ಟಿಪ್ಪು ಸುಲ್ತಾನಿಗೆ ಹುಟ್ಟಿದಂಥ ಹುಳುಗಳು ಏನು ಕರ್ನಾಟಕದಾಗ ಅದಾವು, ದೇಶದ ತುಂಬ ಅದಾವು. ಅವರೆಲ್ಲ ಕೂಡಿ ಇದನ್ನು ವ್ಯವಸ್ಥಿತವಾಗಿ ನಮ್ಮ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಒಪ್ಪಿಗೆ ಕೊಡೋದಿಲ್ಲ. ನಿನ್ನೆ ಭಾಳ ಕಡಾಖಂಡಿತವಾಗಿ ಹೇಳಿದ್ವಿ ನಾವು ಸರ್ಕಾರಕ್ಕೆ, ನೀವೇನಾದ್ರು ಇದೇ ಹುಚ್ಚುಚ್ಚಾರಕ್ಕೆ ಮಾಡಿದ್ರೆ ನಿಮ್ಮ ಇದು ಕೊನೆಯದು, ನಿಮ್ಮ ಸರ್ಕಾರ ಬೀಳ್ತೈತೆ ಅಂತ ಹೇಳಿ.
ಸರ್, ಈಗ ವಿಜೇಂದ್ರ.
ಈ ಸುಜಾತ ಭಟ್ ಅನ್ನೋರು ನಕ್ಸಲರ ಜೊತೆಗೆ ಸಂಪರ್ಕದಲ್ಲಿ ಸ್ವತಃ ಅವ್ರ ಭಾವನೆ ಹೇಳಿದ್ದಾರೆ ಸರ್, ನಕ್ಸಲ್ ಸಂಪರ್ಕ.
ಹೌದು, ನಿನ್ನೆ ನಾನು ಆ ಇಂಟರ್ವ್ಯೂ ನೋಡಿದೆ. ಅವೆಲ್ಲ ಸೃಷ್ಟಿ ರೀ. ಈಗೇನು ಹೇಳಿದ್ರೆ ಇಟ್ಟು ಹದಿಮೂರು ಕಡೆ ಇಲ್ಲಿ ಹೋಗಿದ್ದೀನಿ ಹೇಳಿದ್ದಲ್ಲ, ಒಂದು ಕಡೆ ಒಂದು ಎಲ್ಲೂ ಸಿಗ್ಬೇಕಲ್ರಿ. ಅದು ಎಷ್ಟು ಎಷ್ಟು ಗುಂಪು ಹಡಿಬೋದು? ಮೂರು ನಾಲ್ಕು ಫುಟ್ ಹಡ್ಬೋದು, ಇಪ್ಪತ್ತು ಫುಟ್ ಹಡ್ಲಕ್ಕೆ ಸಾಧ್ಯ ಐತಲ್ರಿ. ನೀವು ಇಪ್ಪತ್ತು ಫುಟ್ ಹಡ್ತೀರಂದ್ರೆ ನಾವು ಲಿಂಗಾಯತರು ನಾವು ಮೂರು ಆರು ತೆಳಗಾರು ಕಲಾಸ ಮುಗೀತು, ಅದ್ರ ಮ್ಯಾಗೇನು ಹಡ್ಲಕ್ಕೆ ಆಗ್ತತ್ತ ನಾವು? ಅಲ್ಲಂತರೂ ಮಳೆಯಾಗ ಪಾಪ ನಮ್ಮ ಪೊಲೀಸರು ಮಳೆ ಅಲ್ಲಿ ಒಂದು ಪರಿಸ್ಥಿತಿ ಒಳಗೆ ಇಷ್ಟೆಲ್ಲ ಏನೋ ಮಾಡಿ ಅವ್ರಿಗೂ ನಾ ಅಭಿನಂದನೆ ಸಲ್ಲಿಸ್ತೀನಿ ಪೊಲೀಸರಿಗೆ. ಯಾಕಂದ್ರೆ ಅನಿವಾರ್ಯ ಅವ್ರಿಗೆ ಸರ್ಕಾರ ಹೇಳಿತಂದ್ರೆ ಮಾಡೇಬೇಕಾಗ್ತದೆ. ಯಾವುದೋ ಅದರಲ್ಲಿ ಇದು ಮಾಡಲಾರ್ದೇ ಅವರು ಈ ಕಾರ್ಯಾಚರಣೆ ಮಾಡಿ ಮುಗಿಸ್ಯಾರ. ಇನ್ನು ಅವ್ರಿಗೂ ವಿಶ್ರಾಂತಿ ಕೊಡ್ರಿ, ಅವ್ರಿಗೆಲ್ಲ ಇದು ಸುಳ್ಳದು ಗೊತ್ತಾಗೈತಿ. ಆ ಮಂಪರ್ ಪರೀಕ್ಷೆ ಮಾಡಿದ್ರೆ ಎಲ್ಲ ಹೊರಬರ್ತದೆ. ಯಾಕಂದ್ರೆ ಇದಕ್ಕೆ ವಿದೇಶದ ಫಂಡಿಂಗ್ ಐತಿ. ಇದು ಎಲ್ಲಿ ದುಬೈದಿಂದ ಬಂದದು, I S ಐದಿಂದ ಬಂದದ್ದು, ಇದೆಲ್ಲ ತನಿಖೆ ಆಗ್ಬೇಕು. ಇದು ಈ ಸರ್ಕಾರದಿಂದ ಆಗೋದಿಲ್ಲ. ಇದು ಎನ್ ಐ ಎ ಕೊಡ್ರಿ, ಅಂತಾರಾಷ್ಟ್ರೀಯ ಒಂದು ಜಾಲ ಇರೋದ್ರಿಂದ ಇದು ಎನ್ ಐ ಎ ಕೊಡ್ರಿ, ಎನ್ಕ್ವೈರಿ ಆಗ್ತದೆ, ಎಲ್ಲ ಸತ್ಯ ಹೊರಗೆ ಬರ್ತದೆ.
ಸರ್ ವಿಚಿ ಸರ್ ವಿಚಿತ್ರ ಅಂದ್ರೆ ಧರ್ಮಸ್ಥಳ ಕ್ಷೇತ್ರ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಸರ್.
ಅವ್ರದ್ದು ಏನು ಕೆಲಸ ಅವ್ರದ್ದು? ಅವ್ರು ಯಾರು ಅದೇ ಹೇಳ್ತೀನಲ್ಲ, ಇಲ್ಲಿ ಅವ್ರಿಗೆ ಇದೇ ಲಿಂಕ್ ಅದ ರೀ, I S I link ಅಂತೂ ಇದಕ್ಕೆ ಇದ್ದೇ ಇದೆ.
ಅಂದ್ರೆ ಅಲ್ಲಿವರೆಗೆ ಹೆಂಗ್ ಹೋಯ್ತಂತ ಸರ್ ಅಲ್ಲಿವರೆಗೆ?
ಅವ ಸಮೀರ್ ಯಾರು? ಎಟ್ಟ ಮಸೂತಿ ಒಳಗೆ ಅನ್ಯಾಯ ಹಾಕಿ ಇವತ್ತು ನೋಡ್ರಿ, ನಮ್ಮ ಸ್ವಾಮಿ ಅಯ್ಯಪ್ಪ ಹೆಣ್ಮಕ್ಳು ಹೋಗಬಾರ್ದು ನಿಷೇಧ ಐತ, ಒಂದು ಕಾನೂನು ಐತೆ, ಒಂದು ನಮ್ಮದು ಸಂಪ್ರದಾಯ, ಕಾನೂನಲ್ಲ. ಈ ಮಸೀದಿ ಒಳಗೆ ಹೆಣ್ಮಕ್ಳು ಬಿಡ್ತಾರೇನ್ರಿ ಅವರು? ಇವ್ರು ತಾಕತ್ತಿದ್ರೆ ಹೋಗತ್ತೆ ಹೇಳ್ರಿ ಅವ್ರ ಮಸೀದಿಗಳಿಗೆ. ಜುಮಾ ಮಸೀದಿ, ಜಾಮಿಯಾ ಮಸೀದಿ ಹೆಣ್ಮಕ್ಳು ಹೋಗತ್ತೆ ಹೇಳ್ರಿ.